ಟೀ ಕುಡಿ. ದೋಸ್ತ, ಆರಾಮದಿಲ್ಲ?
ಹಾ, ಆರಾಮಿದ್ದೀನಿ ಮಗ.
ಎಲ್ಲಿ ಭೇಟಿನೇ ಇಲ್ಲ, ಎಲ್ಲಿ ಪತ್ತೆನ ಬಿಟ್ಟಿಲ್ಲ?
ಇಲ್ಲೇ ಬೆಂಗಳೂರಲ್ಲಿ ಇದ್ದೀನಿ.
ಮತ್ತೆ ಸಮಾಚಾರ?
ಹೇಳ್ಬೇಕು.
ಬ್ರೋ, ಈ ನಡುವೆ ಎಲ್ಲಿ ಕೆಲಸ ಮಾಡ್ತಿದ್ಯಾ?
ಏನೂ ಇಲ್ಲ ಗುರು, ನಾನು ತುಂಬಾ ಕೆಲಸಗಳು ಮಾಡ್ತಾ ಇದ್ದೀನಿ. ಯಾವ ಕೆಲಸ ಮಾಡಿದರೆ ಹೆಚ್ಚಿನ ಅರ್ನಿಂಗ್ಸ್ ನೀಡುತ್ತದೋ ಆ ಕೆಲಸವನ್ನು ಮಾಡ್ತಾ ಇದ್ದೀನಿ.
ಓ ಹೌದಾ? ಹಾಗಾದ್ರೆ ಇವತ್ತಿನ ಅರ್ನಿಂಗ್ಸ್ ಎಷ್ಟಾಗಿರ್ಬೋದು?
ಅಷ್ಟೇನೂ ಇಲ್ಲ ಮಗ, ತುಂಬಾ ಸಮಸ್ಯೆ ಇದೆ ನನಗೆ. ಮಾರ್ನಿಂಗ್ ಟ್ರಾಫಿಕ್ ಸಮಸ್ಯೆಯಿಂದ ಆರ್ಡರ್ಗಳನ್ನೇ ಕಂಪ್ಲೀಟ್ ಮಾಡಕ್ ಆಗ್ತಾ ಇಲ್ಲ. ಹೌದು, ನಿಮ್ಮ ಅರ್ನಿಂಗ್ಸ್ ಹೇಗಿದೆ?
ಪ್ರತಿದಿನ ಬೆಳಿಗ್ಗೆ ಗ್ಯಾರಂಟಿ 400 ರೂಪಾಯಿ ಮಾಡ್ತೀನಿ. ಅದು ಕೇವಲ ಬರೀ 3 ಗಂಟೆಗಳಲ್ಲಿ ಮಾತ್ರ.
ಏನು, ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಗುರು?
ರ್ಯಾಪಿಡೋ ಮಚ್ಚ. ಬೆಳಗಿನ ಸಮಯಕ್ಕೆ ಮಿನಿಮಮ್ ಗ್ಯಾರಂಟಿ, ಅಂದ್ರೆ ಬೆಳಗಿನ ಗಳಿಕೆ ಗ್ಯಾರಂಟಿಯನ್ನು ರ್ಯಾಪಿಡೋ ತಂದಿದೆ. ನೀನು 2 ಅವರ್ ಲಾಗಿನ್ ಮಾಡಿದ್ರೆ 250 ರೂಪಾಯಿ, ಮತ್ತೆ 3 ಅವರ್ ಲಾಗಿನ್ ಮಾಡಿದ್ರೆ 400 ರೂಪಾಯಿ ಗಳಿಸಬಹುದು.
ಏನು, ಗ್ಯಾರಂಟಿ ಇನ್ಕಮ್ ಅನ್ನು ಹೇಗೆ ಪಡೆಯುತ್ತಿದ್ದೀರಾ?
ತುಂಬಾ ಸುಲಭ. ನೀನು ಬೆಳಗ್ಗೆ 8 ಗಂಟೆಯಿಂದ 11 ಗಂಟೆವರೆಗೂ ಲಾಗಿನ್ ಆಗಿರಬೇಕು. ನೀನು ಪಡೆದಿರೋ 50% ಆರ್ಡರ್ಗಳನ್ನು ಕಂಪ್ಲೀಟ್ ಮಾಡಿರಬೇಕು. ನೀವು ಈ ಷರತ್ತುಗಳನ್ನು ಪೂರೈಸಿದ್ದು ನೀವು 200 ರೂಪಾಯಿ ಗಳಿಸಿದರೆ ರ್ಯಾಪಿಡೋ ನಿಮಗೆ 200 ರೂಪಾಯಿಗಳನ್ನು ವ್ಯಾಲೆಟ್ಗೆ ಆಡ್ ಮಾಡಲಾಗುತ್ತದೆ.
Wow, super. ತಡ ಮಾಡದೆ ನಾಳೆಯಿಂದ ನಾನು ಶುರು ಮಾಡುತ್ತೇನೆ. ಇದನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
ನೀವೇಕೆ ತಡ ಮಾಡುತ್ತಿದ್ದೀರಾ? ಬೆಳಗಿನ ಸಮಯದಲ್ಲಿ ಲಾಗಿನ್ ಮಾಡಿ ಬೆಳಗಿನ ಗಳಿಕೆ ಗ್ಯಾರಂಟಿ ಪಡೆಯಿರಿ.